ನಮಸ್ಕಾರ. father muller medical college ಮತ್ತು ಆಸ್ಪತ್ರೆ ಅರ್ಪಿಸುವ arogya kirana ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಿಖಿತಾ ಪ್ರಜ್ವಲ್. ಇವತ್ತಿನ ನಮ್ಮ arogya kirana ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಮದ್ಯಪಾನದ ಚಟ ಮತ್ತು ಅದರಿಂದ ಆಗುವ ತೊಂದರೆಗಳು ಮತ್ತು ಪರಿಣಾಮಗಳ ಬಗ್ಗೆ ಮಾಹಿತಿನ ತಿಳ್ಕೊಳ್ಳಿಕ್ಕಿದ್ದೇವೆ. ಈ ವಿಷಯದ ಬಗ್ಗೆ ಮಾಹಿತಿನ ನೀಡಲಿಕ್ಕೆ ನಮ್ಮ ಜೊತೆ ಫಾದರ್ ಮುಲ್ಲರ್ ಆಸ್ಪತ್ರೆಯ ಕನ್ಸಲ್ಟೆಂಟ್ ಸೈಕ್ಯಾಟ್ರಿಸ್ಟ್ ಮತ್ತು ಕೌನ್ಸಿಲರ್ ಆಗಿರುವಂತಹ ಡಾಕ್ಟರ್ ಕ್ಲಿಂಟನ್ ಕ್ಯಾಸ್ಟಲಿನೋ ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
Hello, hi.
Doctor, ಈಗ ಮೊದಲನೇದಾಗಿ ಈ ಚಟ ಅನ್ನುವಂಥದ್ದು, ಅಂದ್ರೆ ಮದ್ಯಪಾನದ ಚಟ ಅನ್ನುವಂಥದ್ದು ತುಂಬಾ ಒಂದು ಯುವ ಜನರಲ್ಲಿ ಇರ್ಬೋದು, ಎಲ್ಲ ಏಜ್ನವರಲ್ಲಿ ಸಹ ಜಾಸ್ತಿ ಕಾಣಸಿಗುವಂತ ಒಂದು ಚಟ ಆಗಿರ್ತದೆ. ಈಗ ಯಾವ್ಯಾವ ಸಬ್ಸ್ಟೆನ್ಸ್ ಚಟ ಇರ್ತದೆ ಅಂದ್ರೆ ಖಾಲಿ ಮದ್ಯಪಾನ ಮಾತ್ರನಾ ಅಥವಾ ಬೇರೆ ಚಟಗಳು ಕೂಡ ಇರುತ್ತಾ?
ಸೊ ಮೋಸ್ಟ್ ಕಾಮನ್ ಆಗಿ ನಾವು ಹೊರಗೆ ಮಾರ್ಕೆಟಿಗೆ ಹೋದರೆ the most common substance abuse ಮಾಡೋದು ಅಥವಾ ನಶೆ ಮಾಡೋದು ಅಂದರೆ ಆಲ್ಕೋಹಾಲ್.
ಹೌದು.
ಆಲ್ಕೋಹಾಲ್ ಬಿಟ್ಟರೆ ನಿಕೋಟಿನ್, ತಂಬಾಕು ನಶೆ ಮಾಡ್ತಾರೆ. ಅದು ಲೀಗಲ್ ಲೀಗಲ್ ಆಗಿ ಸಿಗ್ತದೆ, ಲಭ್ಯವಿದೆ ಮಾರ್ಕೆಟಲ್ಲಿ. ಸೊ ಈಗ ಇಲ್ಲಿಗಲ್ ಕೆಲವು ಹಾರ್ಡ್ ಡ್ರಗ್ಸು ಇದೆ, ಗಾಂಜಾ, ಕ್ಯಾನಬಿಸ್ ಮತ್ತು ಸ್ಟಿಮ್ಯುಲೆಂಟ್ಸ್ ನೋಡಿದರೆ ಎಮ್ ಡಿ ಎಮ್ ಎ ಮತ್ತು ಕೊಕೇನ್ ಮತ್ತು ಕೆಲವು ಹ್ಯಾಲುಸಿನೋಜನ್ಸ್, ಕೆಲವು ಭ್ರಮೆ ಬರೋದು ಸಬ್ಸ್ಟೆನ್ಸ್, ಅದು ಎಲ್ ಎಸ್ ಡಿ.
ಹ್ಮ್
ಸೊ ಅದು ಲಭ್ಯವಿದೆ, ಬಟ್ ಅದು illegal hard drugs. But common ಆಗಿ ಲೀಗಲ್ ಆಗಿ ಯೂಸ್ ಮಾಡೋದು ಸಬ್ಸ್ಟೆನ್ಸ್ ಏನಂದರೆ ಮದ್ಯಪಾನ, ಆಲ್ಕೋಹಾಲ್ ಮತ್ತು ತಂಬಾಕು, ನಿಕೋಟಿನ್. ಅದು ತಂಬಾಕು ಇರ್ಬೋದು ಅಥವಾ ಸಿಗರೆಟ್ ಜೊತೆನೂ ಸೇರಿ ನಶೆ ಮಾಡ್ತಾರೆ.
ಓಕೆ, ಈಗ ಡಾಕ್ಟರ್, ಈಗ ಬಿಯರ್ ಇರ್ಬೋದು, ಆಲ್ಕೋಹಾಲ್ ಇರ್ಬೋದು, ಎಷ್ಟು ಶೇಕಡ ಎಷ್ಟು ಶೇಕಡ ಇರಬೇಕು ಅನ್ನುವಂಥದ್ದು?
ಸೊ ಈಗ ಬಿಯರ್ ಅಂದರೆ ಅಂದರೆ ನಾವು ಯೂಶ್ವಲಿ ಹೊರಗೆ ಮಾರ್ಕೆಟಿಗೆ ಬಾರಲ್ಲಿ ಏನಾದ್ರು ಹೋಗುವಾಗ ಬಿಯರಲ್ಲಿ ಯೂಶ್ವಲಿ ಪರ್ಸೆಂಟೇಜ್, ಆಲ್ಕೋಹಾಲ್ ಪರ್ಸೆಂಟೇಜ್ ಅಂತ ಇರುತ್ತೆ.
ಹೌದು.
ಸೊ ಈ ಆಲ್ಕೋಹಾಲ್ ಪರ್ಸೆಂಟೇಜ್ ಮೈಲ್ಡ್ ಬಿಯರ್ ಅಂದರೆ five percent, five to fifteen, strong beer ಅಂದರೆ ಫಿಫ್ಟೀನ್ ಪರ್ಸೆಂಟ್ ಆಲ್ಕೋಹಾಲ್ ಇರುತ್ತೆ. ವಿಸ್ಕಿಯಲ್ಲಿ ನೋಡಿದರೆ ಫಾರ್ಟಿ ಪರ್ಸೆಂಟ್ ಅಂತ ಇರುತ್ತೆ. ಸೊ ಫಾರ್ಟಿ ಪರ್ಸೆಂಟ್ ಅಂದರೆ ಹಂಡ್ರೆಡ್ ಎಮ್ ಎಲ್ ವಿಸ್ಕಿಯಲ್ಲಿ ಫಾರ್ಟಿ ಪರ್ಸೆಂಟಲ್ಲಿ ಅಬ್ಸಲ್ಯೂಟ್ ಆಲ್ಕೋಹಾಲ್ ಇರುತ್ತೆ. ಉಳಿದ ಪರ್ಸೆಂಟೇಜಲ್ಲಿ ಬೇರೆ ಕೆಲವು ಧಾನ್ಯಗಳು, ಕೆಲವು ಮೊಲಾಸಸ್ ಅಂತ ಹೇಳ್ತಾರೆ, ಕೆಲವು ಗ್ರೈನ್ಸ್ ಇರುತ್ತೆ, ಕೆಲವು ವೀಟ್, ಕೆಲವು ಬೇರೆ ಬೇರೆ ಅಂಶ ಇರುತ್ತೆ. ಬಟ್ ಈ ಹಂಡ್ರೆಡ್ ಎಮ್ ಎಲ್ ಅಲ್ಲಿ forty M L absolute alcohol ಇರುತ್ತೆ. ಸೊ ಅದಕ್ಕೆ ಫಾರ್ಟಿ ಪರ್ಸೆಂಟ್ ಅಂತ ಹೇಳ್ತಾರೆ. ಮತ್ತು ನೀವು ವೈನಲ್ಲಿ ನೋಡಿದರೆ ಅದರಲ್ಲಿ ಅರೌಂಡ್ ಟ್ವೆಲ್ ಪರ್ಸೆಂಟ್ ಅಂತ ಇರುತ್ತೆ. ಸೊ ಇದು ಚೇಂಜ್ ಆಗ್ತಾ ಇರ್ತದೆ. ವೊಡ್ಕಾದಲ್ಲಿ ಸಹ ಫಾರ್ಟಿ ಪರ್ಸೆಂಟ್ ಇರುತ್ತೆ, ರಮ್ಮಲ್ಲಿ ಫಾರ್ಟಿ ಪರ್ಸೆಂಟ್, ಫೆನಿಯಲ್ಲಿ ಸಹ ಅಷ್ಟೇ ಇರುತ್ತೆ. ಮತ್ತು ಸ್ಟ್ಯಾಂಡರ್ಡ್ ಯೂನಿಟ್ಸ್ ಅಂತ ಇರುತ್ತೆ ಈ ನಮ್ಮದು ಆಲ್ಕೋಹಾಲ್ ಸಬ್ಸ್ಟೆನ್ಸ್ ಯೂಸಲ್ಲಿ. ಸೊ ಅದು ನಮಗೆ ಟ್ರೀಟ್ಮೆಂಟ್ಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಸ್ಟ್ಯಾಂಡರ್ಡ್ ಯೂನಿಟ್ ಅಂದರೆ ಬಿಯರಲ್ಲಿ ಒನ್ ಸ್ಟ್ಯಾಂಡರ್ಡ್ ಯೂನಿಟ್ ಅಂದರೆ ತ್ರೀ ತರ್ಟಿ, ಮುನ್ನೂರ ಮೂವತ್ತು ಎಮ್ ಎಲ್, ಅದು ಒಂದು ಪಾಯಿಂಟ್ ಆಗುತ್ತೆ. ಮತ್ತು ಆಲ್ಕೋಹಾಲಲ್ಲಿ ವಿಸ್ಕಿಯಲ್ಲಿ ಸ್ಟ್ಯಾಂಡರ್ಡ್ ಯೂನಿಟ್ಸ್ ಅಂದರೆ ಒನ್ ಸ್ಟ್ಯಾಂಡರ್ಡ್ ಯೂನಿಟ್ ಅಂದರೆ ತರ್ಟಿ ಎಮ್ ಎಲ್ ಆಗಿರುತ್ತೆ. ವೈನಲ್ಲಿ ಒನ್ ಸ್ಟ್ಯಾಂಡರ್ಡ್ ಯೂನಿಟ್ ಅಂದರೆ forty five M L. So ಈ ಥರ ಸ್ಟ್ಯಾಂಡರ್ಡ್ ಯೂನಿಟ್ಸಲ್ಲಿ ಸಹ ಅದು ನಾವು ಇದು ಮಾಡಿ ಕ್ಲಾಸಿಫೈ ಮಾಡ್ತೇವೆ. ಹಾಗೂ ಅದು ನಮಗೆ ಮ್ಯಾನೇಜ್ಮೆಂಟ್, ನಮಗೆ ಟ್ರೀಟ್ಮೆಂಟಿಗೂ ಸಹ ಅದು ಹೆಲ್ಪ್ ಆಗುತ್ತೆ.
ಡಾಕ್ಟರ್, ಈಗ ಸಿ ಸೋಷಿಯಲ್ ಡ್ರಿಂಕರ್ ಅಥವಾ ಸೋಷಿಯಲ್ ಡ್ರಿಂಕಿಂಗ್ ಮತ್ತೆ ಹೆವಿ ಡ್ರಿಂಕಿಂಗ್ಗೆ ಏನು ವ್ಯತ್ಯಾಸ ಅಥವಾ?
ಸೋಷಿಯಲ್ ಡ್ರಿಂಕಿಂಗ್ ಅಂದರೆ ಯೂಶಲಿ ಪಾರ್ಟಿ ವೀಕ್ಲಿ ಒನ್ಸ್ ಆ ಥರ ಡ್ರಿಂಕ್ ಮಾಡ್ತಾರೆ, ಸೊ ಮಂತ್ಲಿ ಮಾಡ್ತಾರೆ, ಅವರಿಗೆ ಸೋಷಿಯಲ್ ಡ್ರಿಂಕರ್ಸ್ ಅಂತ ಹೇಳ್ತೇವೆ. ಹೆವಿ ಡ್ರಿಂಕರ್ಸ್ ಅಂದರೆ ಮೇಲ್ ಗಂಡಸರಲ್ಲಿ ಅವರು ವಾರಕ್ಕೆ ಅಟ್ಲೀಸ್ಟ್ ಒಂದು fourteen drinks, fourteen one drink ಅಂದರೆ around thirty M L whisky. So ವಾರಕ್ಕೆ ಫೋರ್ಟೀನ್ ಡ್ರಿಂಕ್ಸಿಂದ ಅಧಿಕ ಹೆಚ್ಚು ಕನ್ಸಂಪ್ಷನ್ ಮಾಡಿದರೆ ಅವರಿಗೆ ಹೆವಿ ಡ್ರಿಂಕರ್ಸ್ ಹೇಳ್ತೇವೆ. ಮಹಿಳೆಯರಲ್ಲಿ around eight more than eight drinks in a week ಮಾಡಿದರೆ ಅವರಿಗೆ ಹೆವಿ ಡ್ರಿಂಕರ್ಸ್ ಅಂತ ಹೇಳ್ತೇವೆ.
ಓಕೆ ಡಾಕ್ಟರ್, ಈಗ ಈ ಯಾವಾಗ ಒಂದು ಅಡಿಕ್ಷನ್ ಅಥವಾ ಚಟ ಅಂತ ಹೇಳ್ಬೋದು ಅವರನ್ನ, ಒಂದು ಕುಡಿತದ ಚಟ ಅವರಿಗಿದೆ ಅಂತ ಯಾವಾಗ ಹೇಳ್ಬೋದು?
ಸೊ ಈ ಯೂಶ್ವಲಿ ಹೆವಿ ಡ್ರಿಂಕರ್ಸ್ ಆಗಿ ಸ್ಟಾರ್ಟ್ ಸ್ಟಾರ್ಟ್ ಆಗ್ತದೆ. ಒಕೇಶ್ನಲಿಂದ ಹೆವಿ ಡ್ರಿಂಕ್ಸ್ ಹೋಗ್ತಾರೆ, ಹೆವಿ ಡ್ರಿಂಕ್ಸಿಂದ ಮತ್ತು ಅಡಿಕ್ಷನ್ ಆಗ್ತಾರೆ. ಸೊ ಈ ಅಡಿಕ್ಷನಲ್ಲಿ ಒಟ್ಟಾರೆ ಆರು ಲಕ್ಷಣಗಳಿವೆ. ಸೊ ಈ ಆರಲ್ಲಿ ಯಾವುದಾದ್ರೂ ಮೂರು ಇರಬೇಕು. ಸೊ ಮೊದಲನೇದಾಗಿ ಕ್ರೇವಿಂಗ್ ಅಂತ ಹೇಳ್ತೇವೆ, ತೀವ್ರದಾಗಿ ಆಸೆ ಬರೋದು, ನನಗೆ ಡ್ರಿಂಕ್ಸ್ ಬೇಕು, ಏನಾದರೂ ಸ್ಟ್ರೆಸ್ ಆದರೆ ನನಗೆ ಡ್ರಿಂಕ್ಸ್ ಬೇಕು ಅಂತ ಆಟೋಮೆಟಿಕ್ ಆಗಿ ಆಲೋಚನೆ ಆಸೆ ಬರ್ತಾ ಇರ್ತದೆ. ಸೊ ಅದು ತೀವ್ರ ತುಡಿತಾ ಇರ್ತದೆ, ಡ್ರಿಂಕ್ಸ್ ಬೇಕು ನನಗೆ ಅಂತ, ಕುಡಿಬೇಕು, ಇಲ್ಲದೆ ತಂಬಾಕು ಬೇಕು, ಆ ಥರ ಆಸೆ ಬರ್ತಾ ಇರ್ತದೆ. ಸೊ ಅದಕ್ಕೆ ಕ್ರೇವಿಂಗ್ ಅಂತ ಹೇಳ್ತೇವೆ, ಅದು ಫಸ್ಟ್ ಲಕ್ಷಣ. ಸೆಕೆಂಡ್ ಲಕ್ಷಣ ಏನಂದರೆ ಟಾಲರೆನ್ಸ್ ಅಂತ ಹೇಳ್ತೇವೆ, ಸಹಿಷ್ಣುತೆ. ಸೊ ಅದು ಎಷ್ಟು ಸಹಿಸ್ಬೋದಂತ. ಸೊ ಈಗ thirty M L thirty M L drinks ಕುಡಿತಾ ಇರ್ತಾರೆ, ಮತ್ತು ಅದು ತರ್ಟಿ ಎಮ್ ಎಲ್ ಅಲ್ಲಿ ಅವರಿಗೆ ಸೇಮ್ ಅದು ಕಿಕ್ ಸಿಗೋದಿಲ್ಲ. ಸೊ ಅದು ಜಾಸ್ತಿ ಮಾಡ್ತಾರೆ, ಸಿಕ್ಸ್ಟಿ ಎಮ್ ಎಲ್ ಮಾಡ್ತಾರೆ. ಅಂದರೆ ಅದು ಕುಡಿಯೋದು ಪ್ರಮಾಣ ಜಾಸ್ತಿ ಜಾಸ್ತಿ ಆಗ್ತಾ ಹೋಗ್ತದೆ. ಸಿಕ್ಸ್ಟಿ ಎಮ್ ಎಲ್ ಇಂದ ಒನ್ ಕ್ವಾರ್ಟರ್, ಒನ್ನಿಂದ two three four five six ತನಕ ಹೋಗ್ತದೆ ಮತ್ತೆ. ಸೊ ಅದಕ್ಕೆ ಟಾಲರೆನ್ಸ್ ಅಂತ ಹೇಳ್ತಾರೆ. ನೆಕ್ಸ್ಟ್ ವಿಡ್ರಾವಲ್. ವಿಡ್ರಾವಲ್ ಅಂದರೆ ಮೂರನೇದು. ವಿಡ್ರಾವಲ್ ಅಂದರೆ ಅದು ಹಿಂತೆಗೆತದ ಚಿಹ್ನೆಗಳು ಕೆಲವು. ಸೊ ಸಡನ್ ಆಲ್ಕೋಹಾಲ್ ಕ ಬಿಟ್ ಬಿಟ್ಟರೆ, ಇಲ್ಲಾಂದರೆ ಆಲ್ಕೋಹಾಲ್ ಸಡನ್ ಸಿಕ್ಸ್ ಕ್ವಾರ್ಟರಿಂದ ಸಡನ್ ಆಗಿ ಈಗ ನಾಳೆ ನಾಳೆದು ಫೋರ್ ಕ್ವಾರ್ಟರ್ಸ್ ಮಾಡಿದರೆ ಸಡನ್ ಆಗಿ ಕೆಲವು ಲಕ್ಷಣಗಳು ಕಂಡು ಬರುತ್ತದೆ. ಸೊ ಅದರಲ್ಲಿ ಫಸ್ಟ್ ಬಿಟ್ಟ ಕಂಪ್ಲೀಟ್ ಆಲ್ಕೋಹಾಲ್ ಬಿಟ್ಟ ನಂತರ ಫಸ್ಟ್ ಸಿಕ್ಸ್ ಟು ಏಯ್ಟ್ ಅವರ್ಸಲ್ಲಿ ನಡುಕು ಬರುತ್ತೆ, ಕೈ ಕಾಲೆಲ್ಲ ನಡುಗುತ್ತೆ. ಸೊ ಸಿಕ್ಸ್ ಟು ಏಯ್ಟ್ ಅವರ್ಸಲ್ಲಿ ನಡುಕು ಸ್ಟಾರ್ಟ್ ಆಗುವಾಗ ಮತ್ತು ಏಯ್ಟ್ ಟು ಟ್ವೆಲ್ ಅವರ್ಸಲ್ಲಿ ಕೆಲವರಿಗೆ ಭ್ರಮೆ ಭ್ರಾಂತಿ ಎಲ್ಲ ಬರ್ತದೆ, ಯಾರ ನೋಡಿದಾಗೆ ಆಗ್ತದೆ, ಯಾರ ಕರೆದಾಗೆ ಆಗ್ತದೆ. ಸೊ ಅದು ಫುಲ್ ಇಂಟೆನ್ಸ್ ತೀವ್ರವಾದರೆ ಕೆಲವರಿಗೆ ಭಯ ಆಗಿ ಭಯ ಬರುತ್ತೆ. ಸೊ ಭಯದಿಂದ ತುಂಬ ಹಲವಾರು ಜನ ಸುಸೈಡ್ ಮಾಡಿದವರು ಸಹ ಇದ್ದಾರೆ, ಅಷ್ಟು ತೀವ್ರವಾಗಿ ಅದು ಕಂಡು ಬರುತ್ತೆ. ಒಂದು ಟ್ವೆಲ್ ಅವರ್ಸ್ ಆದ ನಂತರ, ಟ್ವೆಲ್ ಹನ್ನೆರಡು ಗಂಟೆ ಆದ ನಂತರ ಕೆಲವರಿಗೆ ಫಿಟ್ಸ್ ಬರುತ್ತೆ. ಈ ಆಲ್ಕೋಹಾಲ್ ಬಿಟ್ಟ ನಂತರ ಫಿಟ್ಸ್ ಬರುವಾಗ ಅದು ಕಂಟಿನ್ಯೂಸ್ ಆಗಿ ಬರ್ತದೆ, ಅಟ್ಲೀಸ್ಟ್ ಒಂದು five to six times continuous ಇಡೀ ಮೈಕಾಲ್ ನಡುಗುದು ಫಿಟ್ಸ್ ಥರ ಬರುತ್ತೆ. ಸೊ ಟ್ವೆಲ್ ಅವರ್ಸ್ ನಂತರ ಮತ್ತು ವಿದಿನ್ ತ್ರೀ ಡೇಸ್ ಆಲ್ಕೋಹಾಲ್ ಬಿಟ್ಟ ನಂತರ ಫುಲ್ ಬ್ಲೋನ್ ಕನ್ಫ್ಯೂಷನ್, ಡೆಲಿರಿಯಮ್ ಅಂತ ಹೇಳ್ತಾರೆ, ಫುಲ್ ಬ್ಲೋನ್ ಕನ್ಫ್ಯೂಷನ್ಗೆ ಹೋಗ್ತಾರೆ. ಎಲ್ಲಿದ್ದಾರೆ ಅವರಿಗೆ ಗೊತ್ತಾಗೋದಿಲ್ಲ, ಯಾರ್ದು ಗುರ್ತ ಸಿಗೋದಿಲ್ಲ, ಬೆಳಗಿನ ರಾತ್ರಿ ಗೊತ್ತಾಗೋದಿಲ್ಲ, ಮತ್ತು ರಾತ್ರಿ ನಿದ್ರೆ ಬರೋದಿಲ್ಲ, ಭ್ರಮೆ ಭ್ರಾಂತಿ ಬರ್ತಾ ಇರ್ತದೆ, ಸಿಟ್ಟು ಬರ್ತಾ ಇರ್ತದೆ, ಭಯ ಆಗಿರ್ತದೆ, ಅವ್ರದ್ದು ಮೂಡ್ ಮಾನಸಿಕವಾಗಿ ಫುಲ್ ಮನಸ್ಸೆಲ್ಲ ಚೇಂಜಸ್ ಕಾಣ್ತಾ ಇರ್ತದೆ. ಸೊ ಇದು ಹಿಂತೆಗೆದ ಚಿಹ್ನೆಗಳು ಮೂರನೇ ವಿಡ್ರಾವಲ್. ಫೋರ್ತ್ ಒನ್ ಏನಂದರೆ ಸೇಲಿಯನ್ಸ್. ಸೇಲಿಯನ್ಸ್ ಅಂದರೆ ಬರೀ ಆಲ್ಕೋಹಾಲ್ ಮಾತ್ರ ಬೇಕು ಅವರಿಗೆ. ಕೆಲಸಕ್ಕೆ ಹೋದರೂ ಸಹ ಕುಡಿತಾ ಇರ್ತಾರೆ, ಡ್ರಿಂಕ್ಸ್ ಸರಿಯಾಗಿ ಕೆಲಸ ಮಾಡೋದಿಲ್ಲ, ಮನೆಯಲ್ಲೇ ಸಹ ಡ್ರಿಂಕ್ಸ್ ಮಾಡ್ತಾ ಇರ್ತಾರೆ. ಸೊ ಇದು ಸ್ಟೇಜ್ ಹೋಗ್ತಾ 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 ಸೇಲಿಯನ್ಸ್ ಅಂತ ಹೇಳ್ತೇವೆ. ಸೊ ಅದು ಜಾಸ್ತಿ ಆಗ್ತದೆ. ಫಿಫ್ತ್ ಒನ್ ಏನಂದರೆ ಲಾಸ್ ಆಫ್ ಕಂಟ್ರೋಲ್, ಅಂದರೆ ಕಂಟ್ರೋಲ್ ಇರ ಇರಲ್ಲ. ಯೂಶ್ವಲಿ ಮನೆಯಲ್ಲಿ ಕುಡಿತಾರೆ, ಇಲ್ಲಾಂದರೆ ಬಾರಲ್ಲಿ ಕುಡಿತಾ ಇರ್ತಾರೆ, ಇಷ್ಟು ಫೋರ್ ಕ್ವಾರ್ಟರ್ಸ್ ಅಥವಾ ತ್ರೀ ಕ್ವಾರ್ಟರ್ಸ್ ಕಂಟಿನ್ಯೂಸ್ಲಿ ಕುಡಿತಾ ಇರ್ತಾರೆ. ಬಟ್ ಫಂಕ್ಷನಲ್ಲಿ ಹೋದರೆ ಪಾರ್ಟೀಸ್ ಪಾರ್ಟಿಯಲ್ಲಿ ಎಲ್ಲಾದರೂ ಹೋದರೆ ಅಲ್ಲಿ ಫ್ರೀಯಾಗಿ ಆಲ್ಕೋಹಾಲ್ ಸಿಗ್ತದೆ. ಸೊ ಅದು ಸಡನ್ ಆಗಿ ಟೂ ಕ್ವಾರ್ಟರ್ಸ್ ಇದ್ದದ್ದು ಅದು ಫೋರ್ ಕ್ವಾರ್ಟರ್ಸ್ ಅಂದರೆ ಫ್ರೀ ಆಗಿ ಸಿಗ್ತದೆ. ಯೂಶ್ವಲಿ ಅವರು ಪೇ ಮಾಡಿ ಕುಡಿತಾ ಇರ್ತಾರೆ ಬಾರಲ್ಲಿ ತ್ರೀ ಕ್ವಾರ್ಟರ್ಸ್, ಬಟ್ ಫಂಕ್ಷನಲ್ಲಿ ಫ್ರೀ ಆಗಿ ಸಿಕ್ಕುತ್ತೆ. ಸೊ ಅದು ಟೂ ಇಂದ ಫೋರ್ ಫೈವ್ ಸಿಕ್ಸ್ ಅದು ಕಂಟ್ರೋಲ್ ಇರೋದಿಲ್ಲ. ಮತ್ತು ಆ ದಿನದಿಂದ ಕುಡಿದ್ರೆ ನೆಕ್ಸ್ಟ್ ಡೇ ಸಹ ಜಾಸ್ತಿ ಕುಡಿತಾರೆ. ಸೊ ಸಡನ್ ಆಗಿ ಒಂದು ಎಕ್ಸಸ್ ಆಗಿ ಕುಡಿತಾರೆ. ಸೊ ಅದಕ್ಕೆ ಲಾಸ್ ಆಫ್ ಕಂಟ್ರೋಲ್ ಅಂತ ಹೇಳ್ತಾರೆ. ಅದು ಅವರ ಕಂಟ್ರೋಲಲ್ಲಿ ಇರೋದಿಲ್ಲ. ಮತ್ತು ಫ್ರೀ ಅಂತ ಅಲ್ಲಿ ಸಿಗ್ತದಂತ ಕುಡಿದ್ರೆ ಮತ್ತದು ನಿಲ್ಲಿಸೋದು ಸಹ ಇಲ್ಲ, ಕಂಟಿನ್ಯೂಸ್ ಆಗಿ ಕಾನ್ಷಿಯಸ್ನೆಸ್ ಹೋಗುವ ತನಕ ಕುಡಿತಾ ಇರ್ತಾರೆ, ಇಲ್ಲಾಂದರೆ ವಾಂತಿ ಬಂದು ಬರೋ ತನಕ ಕುಡಿತಾ ಇರ್ತಾರೆ. ಸೊ ಅದಕ್ಕೆ ಲಾಸ್ ಆಫ್ ಕಂಟ್ರೋಲ್ ಇರ್ತದೆ. ನೆಕ್ಸ್ಟ್ ಲಾಸ್ಟ್ ಒಂದು ಲಕ್ಷಣ ಏನಂದರೆ ಯೂಸ್ ಡಿಸ್ಪೈಟ್ ಹಾರ್ಮ್ ಅಂತ ಹೇಳ್ತಾರೆ. ಅಂದರೆ ಕುಡಿದು ಸಹ ಅಡ್ಮಿಟ್ ಆಗಿ ಏನಾದರೂ ಲಿವರ್ ಡ್ಯಾಮೇಜ್ ಅಥವಾ ಏನಾದರೂ ಪ್ಯಾಂಕ್ರಿಯಾಸ್ ಡ್ಯಾಮೇಜ್ ಅಥವಾ ಶುಗರ್ ಬಿ ಪಿ ಏನಾದರೂ ಬಂದರೆ ಕುಡಿತದಿಂದ ಅಡ್ಮಿಟ್ ಆಗ್ತಾರೆ. ಅಡ್ಮಿಟ್ ಆಗಿ ಡಿಸ್ಚಾರ್ಜ್ ಆಗಿ ಡಿಸ್ಚಾರ್ಜ್ ಆದ ನಂತರ ಸಹ ಕುಡಿದ್ರೆ ಸಹ ಅದಕ್ಕೆ ಯೂಸ್ ಡಿಸ್ಪೈಟ್ ಹಾರ್ಮ್ ಅಂತ ಹೇಳ್ತಾರೆ. ಅಂದರೆ ಈ ಕುಡಿದರಿಂದ ಈ ಏನಾದರೂ ಹೆಚ್ಚು ಕಮ್ಮಿ ಕಾಂಪ್ಲಿಕೇಶನ್ ಆದ್ರೂ ಮತ್ತೆನೂ ಕುಡಿತಾರಂದ್ರೆ ಅದು ಇನ್ನೊಂದು ಲಾಸ್ಟ್ ಲಕ್ಷಣ. ಸೊ ಈ ಆರು ಲಕ್ಷಣದಲ್ಲಿ ಯಾವುದಾದ್ರೂ ಮೂರು ಇರಬೇಕು. ಈ ಮೂರು ಅಂದರೆ ಈ ಮೂರು ಲಕ್ಷಣ ಈ ಲಾಸ್ಟ್ ಒನ್ ಇಯರಲ್ಲಿ ಇದ್ದರೆ ಅವರಿಗೆ ಚಟ ಇದೆ ಅಂತ ನಾವು ಹೇಳ್ತೇವೆ. ಅಂದರೆ ಡಿಪೆಂಡೆನ್ಸ್, ಅವಲಂಬಿಕೆ, ಕುಡಿಯುವುದ ಮದ್ಯಪಾನದಲ್ಲಿ ಅವಲಂಬಿಕೆ ಆಗಿದೆ ಅಂತ ನಾವು ಹೇಳ್ತೇವೆ.
ಓಕೆ ಡಾಕ್ಟರ್, ಈ ಮದ್ಯಪಾನದಿಂದ ಅವರ ಆರೋಗ್ಯಕ್ಕೆ ಆಗುವಂತ ಪರಿಣಾಮ ಏನು, ತೊಂದರೆ ಏನು ಅಂತ?
ಸೊ ಮದ್ಯಪಾನ ಅಂದರೆ ಕುಡಿದ್ರೆ ಅವರಿಗೆ ತಲೆಯಿಂದ ಕಾಲುವರೆಗೆ ತುಂಬ ಕಾಂಪ್ಲಿಕೇಶನ್ಸ್ ಇವೆ. ಸೊ ನಾವು ಸ್ಟಾರ್ಟ್ ಮಾಡಿದರೆ ನಮ್ಮದು ಲಿವರ್, ನಿಮಗೆ ಗೊತ್ತು ಲಿವರ್ ಅಂತ ಇರುತ್ತೆ. ಆ ಲಿವರ್ ಯೂಶ್ವಲಿ ಏನು ಮಾಡುತ್ತಂದರೆ ಈ ಕೆಟ್ಟ ರಕ್ತಗಳು, ರಕ್ತ ಸಂಚಲನೆಯನ್ನು ತೆಗೆದು ತೆಗೆಯುವುದು ಅದಕ್ಕೆ ಶಕ್ತಿ ಕ್ಷಮತೆ ಇದೆ ಲಿವರ್ಗೆ.
ಹ್ಮ್ ಹೌದು.
ಸೊ ನಮ್ಮದು ಕರುಳಿಂದ ಕೆಟ್ಟ ರಕ್ತ ತೆಗೆದು ಅದು ಮೇಲೆ ಅದು ಪ್ಯೂರಿಫೈ ಮಾಡ್ತದೆ ಕರುಳಿಂದ ಮತ್ತು ನಮ್ಮದು ಅನ್ನನಾಳದಿಂದ ಅಲ್ಲಿಂದ ರಕ್ತ ಕೆಟ್ಟ ರಕ್ತ ತೆಗೆದು ಹಾರ್ಟಿಗೆ ತಗೊಂಡೋಗ್ತದೆ. ಅದು ಲಿವರ್ದು ಮೇನ್ ಫಂಕ್ಷನ್. ಸೊ ಕುಡಿಯುವಾಗ ಏನಾಗ್ತದೆ ಅಂದರೆ ನಮ್ಮದು ಲಿವರಲ್ಲಿ ಕೊಬ್ಬಿನ ಅಂಶ ಜಾಸ್ತಿ ಆಗಿ ಬರ್ತದೆ. ಕುಡಿದು ಕುಡಿದು ಡ್ರಿಂಕ್ಸ್ ಮಾಡಿ ಮಾಡಿ ಲಿವರಲ್ಲಿ ಕೊಬ್ಬು ಅಂಶ ಜಾಸ್ತಿ ಬರ್ತದೆ. ಸೊ ಈ ಕೊಬ್ಬು ಅಂಶ ಜಾಸ್ತಿ ಬರುವಾಗ ಅದು ಬ್ಲಾಕ್ ಆಗ್ತದೆ, ಅದು ಕೆಟ್ಟ ರಕ್ತ ಸಂಚಲನೆ ಆಗೋದು ಬ್ಲಾಕ್ ಆಗ್ತದೆ. ಸೊ ಕರಳಲ್ಲಿ ಅದು ರಕ್ತ ಸಂಚಲನೆ ಬ್ಲಾಕ್ ಆದರೆ ಸೊ ಅದು ಕೆಟ್ಟ ರಕ್ತ ಹೋಗಲಿಕ್ಕೆ ಅದಕ್ಕೆ ಎಲ್ಲಿ ದಾರಿ ಇಲ್ಲ. ಸೊ ಅದು ನಾವು ಮೋಷನ್ ಮಾಡುವಾಗ ರಕ್ತ ಹೋಗ್ತದೆ. ಸೊ ಅದೊಂದು ಮೇನ್ ಆಗಿ ಕಂಡು ಬರ್ತದೆ ಕಾಂಪ್ಲಿಕೇಶನ್ಸ್. ಮತ್ತು ಅನ್ನನಾಳದಿಂದ ಕೆಟ್ಟ ರಕ್ತ ಸಂಚಲನೆ ಆಗೋದಿಲ್ಲ ಲಿವರಿಂದ, ಯಾಕಂದರೆ ಲಿವರ್ ಆಲ್ರೆಡಿ ಬ್ಲಾಕ್ ಆಗಿದೆ, ಕೊಬ್ಬಿನ ಅಂಶ ಜಾಸ್ತಿ ತುಂಬಿಕೊಂಡಿದೆ. ಸೊ ಅದಕ್ಕೆ ನಾವು ಫ್ಯಾಟಿ ಲಿವರ್ ಅಂತ ಹೇಳ್ತೇವೆ. ಸೊ ಅದರಿಂದ ಕೆಟ್ಟ ರಕ್ತ ಅನ್ನನಾಳದಿಂದ ಬರುವುದಿಲ್ಲ. ಸೊ ಅದು ವಾಂತಿ ವಾಂತಿಯಾಗಿ ಹೋಗ್ತದೆ. ಸೊ ವಾಂತಿ ಮಾಡುವಾಗ ಸಹ ರಕ್ತ ಎಲ್ಲ ರಕ್ತ ಬರ್ತದೆ. ಸೊ ಅದೊಂದು ಮೇನ್ ಕಾಂಪ್ಲಿಕೇಶನ್. ಮತ್ತು ಮೆದು ಜೀರ್ ಜೀರ್ಣಕ ಗ್ರಂಥಿ ಅಂತ ಇರ್ತದೆ, ಅದಕ್ಕೆ ನಾವು ಪ್ಯಾಂಕ್ರಿಯಾಸ್ ಅಂತ ಹೇಳ್ತೇವೆ. ಸೊ ಅದರದ್ದು ಮೇನ್ ಫಂಕ್ಷನ್ ಏನಂದರೆ ಅದು ಇನ್ಸುಲಿನ್ ಆಗಿ ಪ್ರೊಡ್ಯೂಸ್ ಮಾಡ್ತದೆ. ಸೊ ನಮ್ಮ ಯೂಶುವಲ್ ನಮ್ಮದು ಸಂಚಲನದಲ್ಲಿ ಶುಗರ್ ಜಾಸ್ತಿ ಇದ್ದರೆ ಅದು ಜಾಸ್ತಿ ಇನ್ಸುಲಿನ್ ಪ್ರೊಡ್ಯೂಸ್ ಮಾಡಿದ್ರೆ ಶುಗರ್ ಕಮ್ಮಿ ಮಾಡುತ್ತೆ. ಸೊ ಈ ಡ್ರಿಂಕ್ಸ್ ಕಂಟಿನ್ಯೂಸ್ ಕುಡಿದ್ರೆ ಅದು ಪ್ಯಾಂಕ್ರಿಯಾಸಲ್ಲಿ ಇನ್ಫೆಕ್ಷನ್ ಆಗುತ್ತೆ. ಸೊ ಇನ್ಫೆಕ್ಷನ್ ಆಗುವಾಗ ಇನ್ಸುಲಿನ್ ಅಷ್ಟು ಪ್ರೊಡ್ಯೂಸ್ ಆಗೋದಿಲ್ಲ. ಸೊ ಅದರಿಂದ ಶುಗರ್ ಆಗಿ ಶುಗರ್ ಜ ಶುಗರು ಜಾಸ್ತಿ ಆಗುತ್ತೆ. ಸೊ ಈ ಕಾರಣದಿಂದ ಆಲ್ಕೋಹಾಲ್ ಜಾಸ್ತಿ ಅವಲಂಬಿಕೆ, ಆಲ್ಕೋಹಾಲ್ ಮದ್ಯಪಾನದ ಅವಲಂಬಿಕೆ ಇದ್ದರೆ ಶುಗರ್ ಜಾಸ್ತಿಯಾಗಿ ಕಂಡು ಬರ್ತದೆ. ಮತ್ತು ಬ್ರೈನ್ ಇನ್ಫೆಕ್ಷನ್ಸ್ ಆಗ್ತದೆ, ಸ್ಟ್ರೋಕ್ ಆಗ್ಬೋದು, ಅವರಿಗೆ ಸಹ ಫಿಟ್ಸ್ ಬರ್ಬೋದು. ಆಲ್ಕೋಹಾಲ್ ಕುಡಿದ್ರೆ ಸಹ ಫಿಟ್ಸ್ ಬರ್ತದೆ. ನೆನಪಿನ ಶಕ್ತಿ ಸಹ ಕಮ್ಮಿ ಆಗುತ್ತೆ. ನೆನಪು ಕುಡಿದ ಫುಲ್ ಕುಡಿದ ನಂತರ ಎರಡು ಮೂರು ನಿಮಿಷಕ್ಕೆ ಏನಾಗ್ತಿದೆ ಅಂತ ಗೊತ್ತಾಗೋದಿಲ್ಲ, ನೆನಪು ಶಕ್ತಿ ಸಹ ಹೋಗ್ತದೆ. ಮತ್ತು ಮೂಳೆ ಸಹ ಸವದಿ ಏನಾದರೂ ಬಿದ್ದರೆ ಫ್ರ್ಯಾಕ್ಚರ್ ಆಗೋದು ಚಾನ್ಸಸ್ ಜಾಸ್ತಿ ಇರ್ತದೆ. ಮತ್ತು ವಿಟಮಿನ್ ಸಹ ಕಮ್ಮಿ ಆಗ್ತದೆ, ಥಯಾಮಿನ್ ಅಂತ ಹೇಳ್ತೇವೆ. ಸೊ ಜಾಸ್ತಿ ಕುಡಿದ್ರೆ ಅದು ನಮ್ಮದು ನರ್ವ್ಸ್ದು ನ್ಯೂಟ್ರಿಷನ್ ಎಲ್ಲ ಕಮ್ಮಿ ಆಗಿ ಕೈ ಕಾಲೆಲ್ಲ ಬಚ್ಚಿಟ್ಟಂಗೆ ಆಗ್ತದೆ. ಮತ್ತು ಇರುವೆ ಬಂದಾಗೆ ಆಗೋದು, ಕೈ ಕಾಲು ನೋವು ಆಗೋದು ಅದು ಆಗ್ತದೆ. ಮತ್ತು ಹಿಮೋಗ್ಲೋಬಿನ್ ಸಹ ಕಮ್ಮಿ ಆಗ್ತದೆ, ಪ್ಲೇಟ್ಲೆಟ್ ಸಹ ಕಮ್ಮಿ ಆಗ್ತದೆ. ಇದು ಎಲ್ಲ ಮೆಡಿಕಲ್ ಕಾಂಪ್ಲಿಕೇಶನ್. ಮತ್ತು ಲೀಗಲ್ ಕಾಂಪ್ಲಿಕೇಶನ್ಸ್ ಆಗ್ತದೆ. ಡ್ರೈವ್ ಮಾಡುವಾಗ, ಡ್ರಿಂಕ್ಸ್ ಮಾಡಿ ಡ್ರೈವ್ ಮಾಡುವಾಗ ಆಕ್ಸಿಡೆಂಟ್ ಆದರೆ ತಲೆಗೆ ಪೆಟ್ಟಾಗಿ ಅದರಿಂದ ಮಾನಸಿಕ ಕಾಯಿಲೆ ಬರೋದು ತುಂಬ ಸಾಧ್ಯತೆ ಇದೆ, ನೆನಪಿನ ಶಕ್ತಿ ಹೋಗೋದು ತುಂಬ ಸಾಧ್ಯತೆ ಇದೆ. ಮತ್ತು ಲೀಗಲ್ ಕಾಂಪ್ಲಿಕೇಶನ್ಸ್, ಫ್ಯಾಮಿಲಿಯಲ್ಲಿ ಕುಡಿದು ಏನಾದರೂ ಗಲಾಟೆ ಆದರೆ ಲೀಗಲ್ ಕಾಂಪ್ಲಿಕೇಶನ್ಸ್ ತುಂಬ ಜಾಸ್ತಿಯಾಗಿ ಬರುತ್ತೆ. ಸೊ ಬರೀ ಮೆಡಿಕಲ್ ಕಾಂಪ್ಲಿಕೇಶನ್ಸ್ ಅಲ್ಲ, ಲೀಗಲ್ ಕಾಂಪ್ಲಿಕೇಶನ್ಸ್ ಸಹ ಕಂಡು ಬರ್ತದೆ. ಮತ್ತು ನಿಮ್ಮದು ಕೆಲಸದಲ್ಲಿ ಸಹ ಏನಾದರೂ ಕುಡಿದು ಏನಾದರೂ ಪ್ರಾಬ್ಲಮ್ ಆದರೆ ಅದು ಕೆಲಸಕ್ಕೆ ಸಹ ನಿಮ್ಮದು ಸೋಶಿಯೋ ಆಕ್ಯುಪೇಷನಲ್ ಫಂಕ್ಷನಿಂಗಲ್ಲಿ ಸಹ ನಿಮ್ಮದು ತೊಂದರೆ ಆಗಿ ಬರ್ತದೆ.
ತೊಂದರೆ. ಅದೇ ರೀತಿ ಅವರೊಂದು ಮಾನಸಿಕವಾಗಿ ಅವರು ಎಷ್ಟು ತೊಂದರೆಯನ್ನು ಅನುಭವಿಸ್ತಾರೆ ಅನ್ನುವಂಥದ್ರ ಬಗ್ಗೆ.
ಮಾನಸಿಕವಾಗಿ ನಾನು ಒಂದು ಹೇಳಿದೆ, ಸಡನ್ ಹಿಂತೆಗೆದ ಚಿಹ್ನೆಗಳು, ಕೆಲವು ಸಡನ್ ಆಲ್ಕೋಹಾಲ್ ಬಿಟ್ಟ ನಂತರ ಕೆಲವು ಚಿಹ್ನೆಗಳು ನಾನು ಆಲ್ರೆಡಿ ಹೇಳಿದ್ದೇನೆ. ಸೊ ಆಲ್ಕೋಹಾಲ್ ಕುಡಿದ್ರೂ ಸಹ ಮಾನಸಿಕವಾಗಿ ಎಫೆಕ್ಟ್ಸ್ ತೊಂದರೆಗಳು ಕಂಡು ಬರ್ತದೆ.
ತೊಂದರೆ
ಫಸ್ಟ್ ಅದೇ ಹೇಳಿದೆ, ಭ್ರಮೆ ಭ್ರಾಂತಿ ಬರೋದು, ಯಾರ ನೋಡಿದಾಗೆ ಆಗೋದು, ಯಾರು ಸ್ವರ ಕಂಟಿನ್ಯೂಸ್ ಕರ್ದಾಗೆ ಆಗ್ತದೆ, ನೋಡುವಾಗ ಅಕ್ಕಪಕ್ಕದಲ್ಲಿ ಯಾರು ಇರುವುದಿಲ್ಲ.
ಕರೆಕ್ಟ್.
ಮತ್ತು ಸಂಶಯಗಳು ಎಲ್ಲ ಸ್ಟಾರ್ಟ್ ಆಗ್ತವೆ, ಸಂಶಯ ಬೇರೆಯವರ ಮೇಲೆ ಡೌಟ್ ಬರೋದು, ಯಾರ ನನ್ನನ್ನು ಮಾಟ ಮಂತ್ರ ಮಾಡಿದ್ದಾರೆ, ಯಾರ ನನ್ನನ್ನು ಸಾಯಿಸಲಿಕ್ಕೆ ನೋಡ್ತಾರೆ, ಆ ಥರ ಡೌಟ್ಸ್ ಎಲ್ಲ ಕಂಡು ಬರ್ತದೆ. ಮತ್ತು ಖಿನ್ನತೆನೂ ಬರ್ತದೆ, ಸ ಜಾಸ್ತಿ ಹೆವಿ ಡ್ರಿಂಕ್ಸ್ ಮಾಡಿದರೆ ಖಿನ್ನತೆ ಬರೋದು ಚಾನ್ಸಸ್ಸು ಇದೆ. ಖಿನ್ನತೆ, ನೆನಪು ಶಕ್ತಿ ಸಹ ಕಮ್ಮಿ ಆಗಿ ಕಂಡು ಬರ್ತದೆ. ಜಾಸ್ತಿಯಾಗಿ ಅಪಸ್ವರನೂ ಬರ್ತದೆ, ಕಂಟಿನ್ಯೂಸ್ ಆಗಿ ಫಿಟ್ಸ್ ಬರೋದು ಸಹ ಚಾನ್ಸಸ್ ಉಂಟು. ಕುಡಿದ್ರೆ ಹಾರ್ಟಿದು ಸಮಸ್ಯೆ ಸಹ ಬರ್ತದೆ ಮತ್ತು ಅದರಿಂದ ಸ್ಟ್ರೋಕ್ ಆಗಿ ಸಹ ಕನ್ಫ್ಯೂಷನ್ ಆಗೋದು ಚಾನ್ಸಸ್ ಜಾಸ್ತಿ ಇವೆ. ಮತ್ತು ಡ್ರಿಂಕ್ಸ್ ಮಾಡಿದರೆ ಬರೀ ಡ್ರಿಂಕ್ಸ್ ಅಲ್ಲ, ಅದರ ಜೊತೆ ಸಿಗರೆಟ್ ಮತ್ತು ತಂಬಾಕು ಸೇವನೆ ಮಾಡಿ ತಂಬಾಕುದು ಅವಲಂಬಿಕೆ ಸಹ ಆಗೋದು ಸಾಧ್ಯತೆ ಇದೆ.
ಡಾಕ್ಟರ್, ಈಗ ಅದೇ ರೀತಿ ಪುರುಷರಲ್ಲಿ ಮತ್ತೆ ಮಹಿಳೆಯರಲ್ಲಿ ಈ ಮದ್ಯಪಾನದ ಒಂದು ಪರಿಣಾಮ ಯಾವ ರೀತಿ ಆಗುತ್ತೆ ಅಂತ?
ಸೊ ಪುರುಷರಲ್ಲೂ ಮಹಿಳೆಯರು ಇಬ್ಬರಲ್ಲೂ ಮದ್ಯಪಾನದ ಇಫೆಕ್ಟ್ಸ್ ಜಾಸ್ತಿಯಾಗಿ ಕಂಡು ಬರ್ತದೆ, ಬಟ್ ಮಹಿಳೆಯರಲ್ಲಿ ಹೆಚ್ಚಾಗಿ ಕಂಡು ಬರುತ್ತೆ. ಯಾಕಂದರೆ ಈ ಮದ್ಯಪಾನ ಪಚನೆ ಆಗೋದು ಕೆಲವು ಎನ್ಸೈಮ್ಸ್ ಮಹಿಳೆಯರಲ್ಲಿ ಲಿವರಲ್ಲಿ ಕಮ್ಮಿಯಾಗಿ ಕಂಡು ಬರ್ತದೆ. ಸೊ ಅದರಿಂದ ಇಫೆಕ್ಟ್ಸ್ ಮಹಿಳೆಯರಲ್ಲಿ ತುಂಬ ತೀವ್ರವಾಗಿ ಬರೋದು ಸಾಧ್ಯತೆ ಇವೆ. ಇನ್ನೊಂದೇನೆಂದರೆ ಮಹಿಳೆಯರಲ್ಲಿ ಕೊಬ್ಬಿನಾಂಶ ಜಾಸ್ತಿ ಉಂಟು. ಸೊ ಅದರಿಂದ ಆಗಿ ಸಹ ಆಲ್ಕೋಹಾಲ್ ಎಫೆಕ್ಟ್ಸ್ ಜಾಸ್ತಿಯಾಗಿ ಕಂಡು ಬರ್ತದೆ, ಸೈಡ್ ಎಫೆಕ್ಟ್ ಜಾಸ್ತಿಯಾಗಿ ಕಂಡು ಬರ್ತದೆ ಮಹಿಳೆಯರಲ್ಲಿ. ಮತ್ತು ಸಂತಾನ ಉತ್ಪತ್ತಿ ಮಾಡೋದು ಕ್ಷಮತೆಯು ಕಮ್ಮಿ ಆಗುತ್ತೆ. ಯಾಕಂದರೆ ಪ್ರೆಗ್ನೆಂಟ್ ಇರುವಾಗ ನಾವು ಡ್ರಿಂಕ್ಸ್ ಮಾಡಿದರೆ ಪ್ರೆಗ್ನೆಂಟಲ್ಲಿ ಸಹ ಫೀಟಸ್ ಮಗುವಿಗೆ ಸಹ ಇಫೆಕ್ಟ್ ಆಗಿ ಕಂಡು ಬರ್ತದೆ. ಸೊ ಆ ಮಗು ಹುಟ್ಟಿದಾಗ ಮಗುದು ಬುದ್ಧಿಶಕ್ತಿ ಹಾಗೂ ಕೆಲವು ಫೇಶಿಯಲ್ ಡಿಫಾರ್ಮಿಟೀಸ್, ಅವರದ್ದು ಲಿಂಬ್ ಕೈಕಾಲು ಡಿಫಾರ್ಮಿಟೀಸ್ ಎಲ್ಲ ಕಂಡು ಬರ್ತದೆ. ಅದಕ್ಕೆ ಫಿಟಲ್ ಆಲ್ಕೋಹಾಲ್ ಸಿಂಡ್ರೋಮ್ ಅಂತ ಹೇಳ್ತೇವೆ. ಮತ್ತು ಓವರಾಲ್ ಆಗಿ ಸಂತಾನ ಉತ್ಪತ್ತಿ ಮಾಡೋದು ಕ್ಷಮತೆ, ಫರ್ಟಿಲಿಟಿ ಅಂತ ಹೇಳ್ತೇವೆ.
ಹೌದು,
ಸೊ ಅದು ಸಹ ಅದಕ್ಕೆ ಇಫೆಕ್ಟ್ ಆಗಿ ಬೀಳ್ತದೆ. ಸೊ ಅದಕ್ಕೆ ಮಹಿಳೆಯರಲ್ಲಿ ಸ್ವಲ್ಪ ಜಾಸ್ತಿನೇ ರಿಸ್ಕ್ ಆಗಿ ಕಂಡು ಬರ್ತದೆ ಕಂಪೇರ್ ಟು ಪುರುಷರಲ್ಲಿ, ಗಂಡಸರಲ್ಲಿ.
ಪುರುಷರಲ್ಲಿ. ಓಕೆ ಡಾಕ್ಟರ್, ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಇಲ್ವಾ ಅಥವಾ ಒಂದು ಟ್ರೀಟ್ಮೆಂಟ್ ಇಲ್ವಾ ಅನ್ನುವಂಥ
ಸೊ ಯೂಶ್ವಲಿ ಏನಾಗುತ್ತಂದರೆ, ಅವರು ಡ್ರಿಂಕ್ಸ್ ಮಾಡಿ ಮಾಡಿ ಮದ್ಯಪಾನ ಸೇವನೆ ಮಾಡಿ ಮಾಡಿ ಅವ್ರಿಗೆ ಗೊತ್ತಿರೋದಿಲ್ಲ ಅವ್ರಿಗೆ ಟ್ರೀಟ್ಮೆಂಟ್ ಬೇಕಂತ, ಅವ್ರು ಆಲ್ರೆಡಿ ಅಡಿಕ್ಟ್ ಆಗಿರುತ್ತದೆ. ಸೊ ಯೂಶ್ವಲಿ ಮನೆಯವರು ಇಲ್ಲಾಂದರೆ ಫ್ರೆಂಡ್ಸ್ ಅವರು ಕರ್ಕೊಂಡು ಬರ್ತಾರೆ ಆಸ್ಪತ್ರೆಗೆ. ಸೊ ಯೂಶ್ವಲಿ ಏನು ಮಾಡ್ತಾರೆ ಅಂದರೆ, ಫಾದರ್ ಮುಲ್ಲರ್ಸಲ್ಲಿ ಅವರು ಒ ಪಿ ಡಿಗೆ ಬರ್ತಾರೆ, ಇಲ್ಲಾಂದರೆ ನಮ್ಮದು ಸೈಕ್ಯಾಟ್ರಿಕ್ ಕ್ಯಾಶುಯಾಲಿಟಿ ಉಂಟು, ಅಲ್ಲಿ ಕರ್ಕೊಂಡು ಬರ್ತಾರೆ. ಸೊ ಯೂಶ್ವಲಿ ಕರ್ಕೊಂಡು ಬರೋದು ಯಾವಾಗಿಂದ ಏನಾದರೂ ಫಿಟ್ಸ್, ಕುಡಿದು ಫಿಟ್ಸ್ ಆದರೆ ಅಥವಾ ಏನಾದರೂ ಯಾರು ಕರೆದಾಗೆ, ನಾನು ಕೆಲವು ಸೈಡ್ ಎಫೆಕ್ಟ್ಸ್ ಹೇಳಿದ್ದೀನಿ. ಸೊ ಆ ಸೈಡ್ ಎಫೆಕ್ಟ್ಸ್ ಬರುವಾಗಲೇ ಕರ್ಕೊಂಡು ಬರ್ತಾರೆ, ಇಲ್ಲ ಅಷ್ಟರ ತನಕ ಅವರು ಬರೋದಿಲ್ಲ ಚೆಕಪ್ಗೆ. ಸೊ ಈ ಸೈಡ್ ಎಫೆಕ್ಟ್ಸ್ ಕಂಡು ಬರುವಾಗ ಬರುವಾಗ ನಾವು ಟ್ರೀಟ್ಮೆಂಟ್ ಅಡ್ ಅಡ್ಮಿಷನ್ ಮಾಡ್ತೇವೆ. ಸೊ ಇದರಲ್ಲಿ ಒಂದು ಅರೌಂಡ್ ಫಿಫ್ಟಿ ಪರ್ಸೆಂಟ್ ಅಡ್ಮಿಟ್ ಆಗ್ತಾರೆ, ಉಳಿದ ಫಿಫ್ಟಿ ಪರ್ಸೆಂಟ್ ಅಡ್ಮಿಟ್ ಆಗಲಿಕ್ಕೆ ಬಿಡುವುದಿಲ್ಲ, ಕೇಳುವುದಿಲ್ಲ.
ಕೇಳುದಿಲ್ಲ.
ಸೊ ಅಡ್ಮಿಟ್ ಮಾಡುವಾಗ ಸಹ ಏನು ಮಾಡ್ತೇವೆ, ಫಸ್ಟ್ ಬ್ಲಡ್ ಟೆಸ್ಟ್ ಎಲ್ಲ ಮಾಡ್ತೇವೆ. ಬ್ಲಡ್ ಟೆಸ್ಟ್ ಎಲ್ಲ ಮಾಡಿ ಅದರ ನಂತರ ನಾನು ಇಮೇಜಿಂಗ್ ಬೇಕಾದರೆ, ತಲೆಗೆ ಏನಾದರೂ ಪೆಟ್ಟು, ಆಕ್ಸಿಡೆಂಟ್ ಏನಾದರೂ ಇಮೇಜಿಂಗ್ ಎಲ್ಲ ಮಾಡ್ತೇವೆ, M R I, C T scan ಮತ್ತು ಲಿವರ್ ನೋಡಲಿಕ್ಕೆ ಅಲ್ಟ್ರಾಸೌಂಡು, ಕೆಲವು ಬ್ಲಡ್ ಟೆಸ್ಟ್ ಮಾಡ್ತೇವೆ, ಯೂರಿನ್ ನೋಡಲಿಕ್ಕೆ, ಅದೆಲ್ಲ ಕೆಲವು ಟೆಸ್ಟ್ ಉಂಟು, ರುಟೀನ್ ಟೆಸ್ಟ್ ಅಂತ ಹೇಳಿ ನಾವು ಮಾಡ್ತೇವೆ. ಸೊ ಅದರ ನಂತರ ಏನಾಗುತ್ತೆ ಅಂದರೆ, ಸಡನ್ ಆಲ್ಕೋಹಾಲ್ ಬಿಟ್ಟ ನಂತರ ನಾನು ಹೇಳಿದೆ ಹಿಂತೆಗೆದ ಚಿಹ್ನೆಗಳು, ಲಕ್ಷಣಗಳು ಕಂಡು ಬರುತ್ತೆ. ಸೊ ಅದು ಅದನ್ನು ಮ್ಯಾನೇಜ್ ಮಾಡಲಿಕ್ಕೆ ನಾವು ಕೆಲವು ಮೆಡಿಕೇಶನ್ ಸ್ಟಾರ್ಟ್ ಮಾಡಿ, ಅದಕ್ಕೆ ಡಿಟಾಕ್ಸಿಫಿಕೇಶನ್ ಅಂತ ಹೇಳುದು, ಅಂದರೆ ಕೆಟ್ಟದ ಅಂಶಗಳೆಲ್ಲ ಮೈಯಿಂದ ತೆಗಿಲಿಕ್ಕೆ ಅದಕ್ಕೇ ಕೆಲವು ಟೈಮ್ ಬೇಕು.
ಹೋಗ್ಬೇಕು,
ಸೊ ಅದು ಡಿಪೆಂಡ್ ಆಗ್ತದೆ, ಕೆಲವರು ಕೆಲವರಿಗೆ ಮೂರು ದಿನ ಸಾಕಾಗ್ತದೆ, ಕೆಲವರು ಮೂರನೇ ದಿನದಲ್ಲಿ ಫುಲ್ ಕನ್ಫ್ಯೂಷನಲ್ಲಿ ಹೋಗ್ತಾರೆ. ಸೊ ಕೆಲವರಿಗೆ ಒನ್ ವೀಕ್ ಬೇಕು. ಸೊ ಅದಕ್ಕೆ ನಾವು ಫ್ಯಾಮಿಲಿ ವಾರ್ಡ್ ಅಥವಾ ರೂಮ್ ಸೈಡ್ ವಾರ್ಡಲ್ಲಿ ಅಡ್ಮಿಟ್ ಮಾಡ್ತೇವೆ. ಸೊ ಅದು ಸಿಂಗಲ್ ಆಗಿ ಅಡ್ಮಿಷನ್ ಮಾಡೋದಿಲ್ಲ, ಯಾರಾದರೂ ಮನೆಯವರು ಯಾರಾದರೂ ಫ್ಯಾಮಿಲಿ ಮೆಂಬರ್ಸ್ ಯಾರಾದರೂ ಇರಬೇಕು.
ಇರ್ಬೇಕಾಗ
ಯಾಕಂದರೆ ಈ ಭ್ರಮೆ ಭ್ರಾಂತಿ ಬಂದರೆ, ಕನ್ಫ್ಯೂಷನ್ ಆದರೆ ನೋಡ್ಕೊಳ್ಳಿಕ್ಕೆ ಯಾರಾದರೂ ಬೇಕಾಗ್ತದೆ ಬೇಕಾಗ್ತದೆ ಇಲ್ಲಾಂದರೆ ಅವ್ರು ಕನ್ಫ್ಯೂಷನ್ಗೆ ಹೋಗ್ತಾರೆ, ಅವ್ರಿಗೆ ಎಲ್ಲಿದ್ದಾರೆ ಅಂತ ಗೊತ್ತಾಗೋದಿಲ್ಲ.
ಹ್ಮ್ ಬೇಕಾಗ್ತದೆ,
ಸೊ ಅದಕ್ಕೆ ಯಾರಾದರೂ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ಅಡ್ಮಿಟ್ ಮಾಡ್ತೇವೆ. ಸೊ ಈ ಒಂದ್ಸತಿ ಸ್ಟೇಬಲ್ ಆದ ನಂತರ ಈ ಭ್ರಮೆ ಭ್ರಾಂತಿ, ನಿದ್ರೆ ನಿದ್ರೆ ದಿವಸ ರಾತ್ರಿ ಎಲ್ಲ ಪ್ರಾಬ್ಲಮ್ ಆಗ್ತದೆ, ತೊಂದರೆ ಆಗ್ತದೆ.
ತೊಂದರೆ.
ಮತ್ತು ಮೆಡಿಕೇಷನಲ್ಲಿ ಅಮಲ್ನಲ್ಲಿ ಎಲ್ಲಾದರೂ ಬಿದ್ದರೆ, ಏನಾದರೂ ಏಟಾದರೆ ಅದಕ್ಕೆ ಯಾರಾದರೂ ಬೇಕಾಗ್ತದೆ ಅವ್ರ ಜೊತೆ.
ಹ್ಮ್
ಸೊ ಒಂದ್ಸತಿ ಸ್ಟೇಬಲ್ ಆದ ನಂತರ ನಾವು ಸಿಂಗಲ್ ಡಿ ಅಡಿಕ್ಷನ್ ವಾರ್ಡಿಗೆ ಶಿಫ್ಟ್ ಮಾಡ್ತೇವೆ. ನಮ್ಮ ಫಾದರ್ ಮುಲ್ಲರ್ಸಲ್ಲಿ ವೆಲಂಕನಿ ವಾರ್ಡ್ ಅಂತ ಉಂಟು, ಸಿಕ್ಸ್ಟಿ ಬೆಡೆಡ್ ಹಾಸ್ಪಿಟಲ್ ಅದು. ಅದರಲ್ಲಿ ಸಿಕ್ಸ್ ಬೆಡೆಡ್ ಫಿಮೇಲ್ಸ್ಗೆ ಅಂತ ನಾವು ಇಟ್ಟಿದ್ದೇವೆ, ಬರೀ ಮೇಲ್ಸಿಗೆಲ್ಲ, ಫಿಮೇಲ್ಸಿಗೆ ಸಹ ಫುಲ್ ಸೆಕ್ಯೂರಿಟಿ ಎಲ್ಲ ಉಂಟು ವಾರ್ಡಲ್ಲಿ. ಸೊ ಆ ವಾರ್ಡಿಗೆ ಶಿಫ್ಟ್ ಮಾಡಿ ಕೌನ್ಸಿಲಿಂಗ್ ಸ್ಟಾರ್ಟ್ ಮಾಡ್ತೇವೆ. ಸೊ ಕೌನ್ಸಿಲಿಂಗ್ ಏನಂದರೆ ಅದು ಅವರಿಗೆ ಪಾಠ ಮಾಡೋದು, ಲೆಸನ್ ಮಾಡೋದು, ಆಲ್ಕೋಹಾಲ್ ಬಗ್ಗೆ, ಆಲ್ಕೋಹಾಲ್ ಕಾಂಪ್ಲಿಕೇಶನ್ಸ್, ಸೈಡ್ ಎಫೆಕ್ಟ್ಸ್ ಬಗ್ಗೆ ಪಾಠ ಮಾಡಿಸ್ತೇವೆ. ಮತ್ತು ಯೋಗ ಮಾಡ್ತೇವೆ, ಮೆಡಿಟೇಷನ್ ಮಾಡ್ತೇವೆ. ಆಲ್ಕೋಹಾಲ್ ಅನಾನಿಮಸ್ ಅಂತ ಒಂದು ಗ್ರೂಪ್ ಇರುತ್ತೆ. ಸೊ ಅಲ್ಲಿ ಅನಾನಿಮಸ್ ಅಂದರೆ ಪೇಷಂಟ್ ಜೊತೆನೂ ತುಂಬ ಬೇರೆ ಮುಂಚೆ ಹಳೆ ಟ್ರೀಟ್ಮೆಂಟ್ ಆದವರು ಅವರು ಬಂದು ಮಾತಾಡ್ತಾರೆ, ಅವರ ಎಕ್ಸ್ಪೀರಿಯನ್ಸ್ ಎಲ್ಲ ಬಂದು ಹೇಳ್ತಾರೆ. ಸೊ ಇವರಿಗೆ ಪೇಷಂಟ್ಗಳಿಗೆ ಅವರಿಗೆ ಸ್ವಲ್ಪ ಪ್ರೋತ್ಸಾಹ ಸಿಗುತ್ತೆ, ಓ ಇವರು ಇವರು ಬಿಟ್ಟಿದ್ದಾರೆ, ಇವರಿಗೆ ಸಾಧ್ಯತೆ, ನಾವು ಸಹ ನಾವು ಸರಿ ಆಗ್ತೇವೆ ಅಂತ ಅವರಿಗೂ ಸಹ ಧೈರ್ಯ ಬರ್ತದೆ.
ಹ್ಮ್ ಹ್ಮ್ ನಾವು ಸರಿ ಆಗ್ಬೋದು ಅನ್ನೋದು ಧೈರ್ಯ ಬರುತ್ತೆ. ಹ್ಮ್
ಸೊ ಅದಕ್ಕೆ ಆಲ್ಕೋಹಾಲ್ ಅನಾನಿಮಸ್ ಮೀಟಿಂಗ್ ಅಂತ ಹೇಳ್ತೇವೆ. ಸೊ ಮತ್ತೆ ಕೆಲವು ಡಿಸ್ಟ್ರಾಕ್ಷನ್ ಟೆಕ್ನಿಕ್ಸ್ ಕಲಿತೇವೆ. ಅಂದರೆ ಯೂಶ್ವಲಿ ಸಂಜೆ ಟೈಮಲ್ಲಿ ಕುಡಿಬೇಕಂತ ಆಸೆ ಬರ್ತಾ ಇರ್ತದೆ ಅವರಿಗೆ. ಸೊ ಆವಾಗ ನಾವು ಏನಾದರೂ ಹೆವಿ ಕೆಲಸ ಮಾಡಬೇಕು, ಬೆವರುವಾಗಿ ವಾಕಿಂಗ್ ಮಾಡಬೇಕು, ಜಿಮ್ಮಿಗೆ ಹೋಗಬೇಕು, ಇಲ್ಲಾಂದರೆ ಹೆವಿ ಮನೆ ಕೆಲಸ ಏನಾದರೂ ಮಾಡಬೇಕು, ನ್ಯೂಸ್ ಪೇಪರ್ ಓದ್ಬೋದು, ಇಲ್ಲಾಂದರೆ ಅವರದ್ದು ಪ್ರೊಫೆಷನ್ ಏನಿದೆ ಅದನ್ನು ಸ್ವಲ್ಪ ಫೋಕಸ್ ಮಾಡುವಾಗ ಅದಕ್ಕೆ ಡಿಸ್ಟ್ರಾಕ್ಷನ್ ಟೆಕ್ನಿಕ್ಸ್ ಅಂತ ಹೇಳ್ತೇವೆ. ಇಲ್ಲಾಂದರೆ ಜಾಸ್ತಿ ನೀರು ಕುಡಿದರೆ ಸಹ ಸ್ವಲ್ಪ ಹೆಲ್ಪ್ ಆಗ್ತದೆ. ಡ್ರಿಂಕ್ಸ್ ಬೇಕಾ ಹೇಳುವಾಗ ನೀರು ಕುಡಿದರೆ ಹೆಲ್ಪ್ ಆಗ್ತದೆ. ಇಲ್ಲಾಂದರೆ ಡೀಪ್ ಬ್ರೀದಿಂಗ್ ಮಾಡುವಾಗ ಆ ಟೈಮಿಗೆ ಸ್ವಲ್ಪ ಯೋಗ ಮೆಡಿಟೇಷನ್ ಮಾಡುವಾಗ ಸಹ ಅದು ಹೆಲ್ಪ್ ಆಗ್ತದೆ. ಅದರ ಅದು ಮಾಡಿದರೂ ಸಹ ಹೆಲ್ಪ್ ಆಗಿಲ್ಲದೆ ಅದಕ್ಕೆ ಕೆಲವು ಆ್ಯಂಟಿ ಕ್ರೇವಿಂಗ್ ಡ್ರಗ್ಸ್ ಅಂತ ಉಂಟು, ಅದು ಸಹ ಸ್ಟಾರ್ಟ್ ಮಾಡ್ತೇವೆ ನಾವು. ಸೊ ಅದು ಒಂದು ಕಂಟಿನ್ಯೂಸ್ ಸಿಕ್ಸ್ ಮಂತ್ಸ್ ಆ ಥರ ತಗೊಳ್ಬೇಕು. ಸೊ ಇದು ಯೂಶ್ವಲಿ ಡಿಸ್ಚಾರ್ಜ್, ಈ counselling process usually twenty one days ಇರುತ್ತೆ. ಸ್ಟೇಬಲ್ ಆದ ಅಡ್ಮಿಷನ್ ಆಗಿ ಅದು ಸ್ಟೇಬಲ್ ಆಗುವ ಅದು ಹೇಳಲಿಕ್ಕೆ ಆಗೋದಿಲ್ಲ, ಅದು ಒಬ್ಬೊಬ್ಬರ ಮೇಲೆ ಡಿಪೆಂಡ್ ಆಗ್ತದೆ.
ಅಂದ್ರೆ ಅಡ್ಮಿಷನ್ ಆಗಿ ಟ್ವೆಂಟಿ ಒನ್ ಡೇಸ್ ಅಲ್ಲಿ ಇರ್ಬೇಕು. ಓಕೆ. ಹ್ಮ್ ಹ್ಮ್
ಕೆಲವರು ಬೇಗ ಸ್ಟೇಬಲ್ ಆಗ್ತಾರೆ ತ್ರೀ ಡೇಸಲ್ಲಿ, ಕೆಲವರು ಟೂ ವೀಕ್ಸ್ ಇರ್ಬೋದು, ಕೆಲವರು ಸೆವೆನ್ ಡೇಸ್ ಸಹ ಇರ್ಬೋದು.
ಹ್ಮ್ ಹ್ಮ್
ಒಬ್ಬೊಬ್ಬರ ಮೇಲೆ ಒಬ್ಬರ ಸೈಡ್ ಎಫೆಕ್ಟ್ ಪ್ರೊಫೈಲ್ ಮೇಲೆ ಸಹ ಡಿಪೆಂಡ್ ಆಗ್ತದೆ.
ಓಕೆ. ಹ್ಮ್
ಸೊ ಅದರ ನಂತರ ಟ್ವೆಂಟಿ ಒನ್ ಡೇಸ್ ಕೌನ್ಸಿಲಿಂಗ್ ಮಾಡ್ತಾರೆ. ಯಾಕಂದರೆ ಒಂದು ಎರಡು ದಿನದ್ದು ಅಲ್ಲ ಇದು, ಅದು ಆಗೋದಿಲ್ಲ.
ಆಗುದು.
ಒಂದೆರಡು ನಾಳೆನೇ ಬಿಡ್ತೇನೆ ಅಂದರೆ ಅಷ್ಟು ಕಾನ್ಫಿಡೆನ್ಸ್ ಬರೋದಿಲ್ಲ.
ಹ್ಮ್
ಸೊ ಕೌನ್ಸಿಲಿಂಗ್ ಮಾಡಿದ ನಂತರ ಇದೆಲ್ಲ ಅರಿವು ಬಂದ ನಂತರ ನನಗೆ ಆಲ್ಕೋಹಾಲಿಂದಲೇ ತೊಂದರೆ. ಯೂಶ್ವಲಿ ಕೆಲವರಿಗೆ ಅರಿವೇ ಇರುವುದಿಲ್ಲ, ಅವ್ರು ಒಪ್ಪುವುದೇ ಇಲ್ಲ ಅವರಿಗೆ ಇದು ಚಟ ಇದೆ ಅಂತ.
ಹ್ಮ್ ಹೌದು. ಹ್ಮ್
ಅವರು ಏನಾದರೂ ರೀಸನ್ ಕೊಡ್ತಾ ಇರ್ತಾರೆ, ನನಗೆ ಕೆಲಸದಲ್ಲಿ ಪ್ರಾಬ್ಲಮ್ ಇದೆ, ಮನೆಯಲ್ಲಿ ಪ್ರಾಬ್ಲಮ್ ಇದೆ, ಫೈನಾನ್ಸ್ ಪ್ರಾಬ್ಲಮ್ ಇದೆ. ಸೊ ಏನಾದರೂ ರೀಸನ್ ಕೊಟ್ಟು,
ಅಂದ್ರೆ ಬೇರೆಲ್ಲ ಸಮಸ್ಯೆಗೆ ಕುಡಿದ್ರೆ ಸರಿ ಆಗ್ತದೆ ಅನ್ನುವಂಥದ್ದು ಅವರೇ ತಗೊಂಡಿರ್ತಾರೆ.
ಹೌದು ಅದು ಅವರು ಹೇಳಿ ಎನಿಸ್ತಾರೆ ಒಂದು ಫೈವ್ ಮಿನಿಟ್ಸಲ್ಲಿ ನನಗೆ ಸ್ವಲ್ಪ ಸಮಾಧಾನ ಸಿಗ್ಬೋದು.
ಹ್ಮ್
But overall for five years ಅದು ತುಂಬ ದುಷ್ಪರಿಣಾಮ ಆಗಿ ಕಂಡು ಬರ್ತದೆ.
ಆಗ್ತಾ ಇರುತ್ತೆ.
ಸೊ ಅದಕ್ಕೆಲ್ಲ ಮೋಸ್ಟ್ ಅವರಿಗೆ ಅರಿವು ತರಲಿಕ್ಕೇ ಸ್ವಲ್ಪ ಟೈಮ್ ಬೇಕು, ಅರಿವು ಬರಲಿಕ್ಕೆ.
ಹ್ಮ್
ನನಗೆ ಆಲ್ಕೋಹಾಲಿಂದ, ಮದ್ಯಪಾನದಿಂದ, ಚಟದಿಂದಲೇ ನನಗೆ ತೊಂದರೆ ಆಗಿದೆ ಅಂತ ಅದು ಅರಿವು ಆಗಲಿಕ್ಕೆ ಸ್ವಲ್ಪ ಟೈಮ್ ಆಗ್ತದೆ. ಸೊ ಮತ್ತು ಕಂಟಿನ್ಯೂಸ್ ಕೌನ್ಸಿಲಿಂಗ್ ಮಾಡಿ ಅದಕ್ಕೆ ಟ್ವೆಂಟಿ ಒನ್ ಡೇಸ್, ಜಾಸ್ತಿ ಸಹ ಇಡೋದಿಲ್ಲ, ನಾವು ಕಮ್ಮಿ ಸಹ ಮಾಡೋದಿಲ್ಲ.
ಹ್ಮ್
So exact twenty one days counselling ಮಾಡಿ ಡಿಸ್ಚಾರ್ಜ್ ಅಂತ ಅಂದರೆ ಕರೆಕ್ಟ್ ಆದರು ಅಂತಲೂ ಅಲ್ಲ.
ಅಲ್ಲ
ಏನಾಗುತ್ತೆ ಅಂದರೆ ಡಿಸ್ಚಾರ್ಜ್ ಆಗಿ ಕರೆಕ್ಟ್ ಆಗ್ತಾರೆ, ಒನ್ ವೀಕ್ ಕರೆಕ್ಟ್ ಇರ್ತಾರೆ, ಮಾತ್ರೆ ಎಲ್ಲ ತಗೊಳ್ತಾರೆ, ಏನು ತೊಂದರೆ ಇರಲ್ಲ.
ಹ್ಮ್ ಹೌದು
ಮತ್ತೆ ಕೆಲಸಕ್ಕೆ ಹೋಗುವಾಗ ಫ್ರೆಂಡ್ಸ್ ಇರ್ತಾರೆ, ಬಾ ಕುಡಿಯೋಣ, ಒಂದು ಡ್ರಿಂಕ್ಸ್ ಹಾಕುವ.
ಹೌದು.
ಸೊ ಅದನ್ನು ಹೇಗೆ ಕಂಟ್ರೋಲ್ ಮಾಡೋದು, ಸೊ ಅದು ಸಹ ನಾವು ಕಲಿಸಿಕೊಡ್ತೇವೆ ಕೌನ್ಸಿಲಿಂಗಲ್ಲಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಸಹ ಸ್ಟ್ರೆಸ್ ಅಂದರೆ ಅದು ಒಂದ್ಸತಿ ಬಂದರೆ ಮತ್ತೆ ಸ್ಟ್ರೆಸ್ ಬರೋದಿಲ್ಲ ಅಂತ ನಮಗೆ ಹೇಳಲಿಕ್ಕೆ ಆಗೋದಿಲ್ಲ.
ಹೌದು.
ಸ್ಟ್ರೆಸ್ ಲೈಫಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆಗ್ತಾನೆ ಇರ್ತದೆ. ಸೊ ಅದಕ್ಕೆ ಕುಡಿಯೋದು ಆಪ್ಷನ್ ಅಲ್ಲ.
May be for five minutes ನೆಮ್ಮದಿ ನೆಮ್ಮದಿ ಸಿಗ್ತದೆ ಕುಡಿದ್ರೆ, ಬಟ್ ಓವರ್ ಆಲ್ ಮತ್ತೆ ಅದೇ ಸೇಮ್ ಆಗ್ತದೆ. ತರ್ಟಿ ಎಮ್ ಎಲ್ ಕುಡಿತಾರೆ, ಅದು ಮತ್ತೆ ಸಿಕ್ಸ್ಟಿ ಎಮ್ ಎಲ್ ಆಗುತ್ತೆ, ಮತ್ತೆ ಒನ್ ಕ್ವಾರ್ಟರ್ ಟೂ ಕ್ವಾರ್ಟರ್ಸ್.
ಅಂದ್ರೆ ಅವರಿಗಲ್ಲದೆ ಅವರಿಗೂ ತೊಂದರೆ, ಅವರೊಟ್ಟಿಗೆ ಇರುವವರಿಗೂ ತೊಂದರೆ ಆಗುವಂತ.
ಅವರ ಒಟ್ಟಿಗೆ ಮತ್ತು ಫ್ರೆಂಡ್ಸ್ ಕೆಲವರು ಫೋರ್ಸ್ ಮಾಡುವವರು ಸಹ ಇರ್ತಾರೆ, ತಕೊಳ್ಳು ಮಾರ್ರೆ, ನನಗೆ ಏನಾಗೋದಿಲ್ಲ, ನಿಂಗೆ ಇಷ್ಟು ಕುಡಿದ್ರೆ ಏನಾಗ್ತದೆ.
ಹ್ಮ್ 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 ಹ್ಮ್
ಬಟ್ ಅದು ಆಲ್ರೆಡಿ ಅದು ಚಟದು ಪ್ರಾಬ್ಲಮ್ ಇರ್ತದೆ, ಅದು ಎಂತ ಮಾಡ್ಲಿಕ್ಕೆ ಆಗೋದಿಲ್ಲ.
ಆಗುದಿಲ್ಲ.
ಅದು ಮೇನ್ ಟ್ರೀಟ್ಮೆಂಟ್ ಅದರಿಂದ ದೂರ ಇರಬೇಕು. ಈ ಕೆಲವು ಫ್ರೆಂಡ್ ಸರ್ಕಲ್ ಮತ್ತು ಸ್ಟ್ರೆಸ್ಸನ್ನು ಹೇಗೆ ಹ್ಯಾಂಡಲ್ ಮಾಡೋದು ಅದು ಸಹ ನಾವು ಕ ಕಲಿಸಿಕೊಡ್ತೇವೆ.
ಹೌದು. ಹ್ಮ್ ಹ್ಮ್ ಕಲಿ
ಬರೀ ಆಲ್ಕೋಹಾಲ್ ಸೊಲ್ಯೂಷನ್ ಅಲ್ಲ, ಬೇರೆ ಸೊಲ್ಯೂಷನ್ ಸಹ ಕಲಿಸಿಕೊಡ್ತೇವೆ ನಾವು.
ಓಕೆ ಡಾಕ್ಟರ್, ಈಗ ಇದೆಷ್ಟು ಟ್ರೀಟ್ಮೆಂಟ್ಗಳಾದ ಮೇಲೆ, ಅಂದರೆ ಇಷ್ಟು ದಿವಸ ಅವರು ಕೌನ್ಸಿಲಿಂಗ್ ತಗೊಂಡು ಅಥವಾ ಮೆಡಿಸಿನ್ ತಗೊಂಡು ಎಲ್ಲ ಆದ್ಮೇಲೂ ಅದರೊಂದು ರಿಸಲ್ಟ್ ಯಾವ ರೀತಿ ಆಗಿರುತ್ತೆ ಅಂತ, ಟ್ರೀಟ್ಮೆಂಟ್ ರಿಸಲ್ಟ್?
ಸೊ ಸ್ಟಡೀಸ್ ಪ್ರಕಾರ ನೋಡಿದರೆ outcome fifty percent fifty percent ಇರುತ್ತೆ. ಸೊ ಅಂದರೆ ಫಿಫ್ಟಿ ಪರ್ಸೆಂಟ್ ನಾವು ಕಂಪ್ಲೀಟ್ ಆಗಿ ನಾವು ಗುಣ ಮಾಡಿ ಕೊಡ್ತೇವೆ, ಉಳಿದ ಫಿಫ್ಟಿ ಪರ್ಸೆಂಟ್ ಪೇಷಂಟ್ ಕೈಯಲ್ಲಿ ಇರುತ್ತೆ, ಪೇಷಂಟ್ ಅದನ್ನು ಹೇಗೆ ಹ್ಯಾಂಡಲ್ ಮಾಡ್ತಾರಂತ.
ಹೌದು.
ಸೊ ಕೆಲವರು continuous one year two years continuous alcohol ಬಿಟ್ಟಿರ್ತಾರೆ, ಮದ್ಯಪಾನದ ಏನು ತೊಂದರೆ ಇರೋದಿಲ್ಲ. ಮತ್ತೆ ಏನಾದರೂ ಮೇಜರ್ ಸ್ಟ್ರೆಸ್ ಬರುತ್ತೆ, ಇಲ್ಲಾಂದರೆ ಏನಾದರೂ ಫಂಕ್ಷನ್ ಬರುತ್ತೆ, ಮದುವೆ ಫಂಕ್ಷನ್ ಇಲ್ಲದೆ ಪಾರ್ಟೀಸ್ ಬರುತ್ತೆ, ಅಲ್ಲಿ ನೋಡಿ ಅವರಿಗೆ ಮತ್ತೆ ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ.
ಹ್ಮ್
ಸೊ ಅವ್ರು ಮತ್ತೆ ಕುಡಿಲಿಕ್ಕೆ ಶುರು ಮಾಡ್ತಾರೆ.
ಸ್ಟಾರ್ಟ್ ಮಾಡ್ತಾರೆ.
ಕೆಲವರು ಒಂದು ಹತ್ತರಲ್ಲಿ ಒಂದು ಇಬ್ಬರು ಇಬ್ ಇಬ್ಬರು ಪೇಷಂಟ್ಸ್ ಅವರು ಏನೂ ಕುಡಿಯೋದಿಲ್ಲ, ಕಂಪ್ಲೀಟಾಗಿ ರಿಕವರ್ ಆಗಿರ್ತದೆ. ಸೊ ಉಳಿದ ಎಂಟು ಜನರಲ್ಲಿ ಒಂದು ಆ ನಾಲ್ಕು ಜನ ಕಂಪ್ಲೀಟ್ ಇದಾಗ್ತಾರೆ, ಬಟ್ ಫಂಕ್ಷನಲ್ಲಿ ಹೋದರೆ ಮತ್ತೆ ಸ್ಟಾರ್ಟ್ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ಅದು ಇಂಡಿವಿಜುವಲ್ ಮೇಲೆ ಸಹ ಡಿಪ್ ಸಹ ಡಿಪೆಂಡ್ ಆಗ್ತದೆ.
ಡಿಪೆಂಡ್ ಆಗುತ್ತೆ. ಹ್ಮ್ ಅದು ಇಷ್ಟೆಲ್ಲ ತಕೊಂಡ ಮೇಲೂ ಮತ್ತೆ ಅವರು ಹೋಗಿ ಮತ್ತೆ ಕುಡಿದ್ರೆ ಏನು ಪ್ರಯೋಜನ ಇಲ್ಲ ಅಂತ ಹೇಳುವಂಥದ್ದು.
ಹೌದು, ಅದೇ ಅದು ಅಂದರೆ ಅವರ ಮೇಲೆ ಡಿಪೆಂಡ್. ಅವರು ರೆಗ್ಯುಲರ್ ಆಗಿ ಫಾಲೋಅಪ್ಸ್ಗೆ ಬರಬೇಕು.
ಹಾಂ,
ಅದಕ್ಕೆ ನಾವು ಡಿಸ್ಚಾರ್ಜ್ ಆದ ನಂತರ ಸಹ ಫಾಲೋಅಪ್ಸ್ಗೆ ರೆಗ್ಯುಲರ್ ಆಗಿ ಕರಿತೇವೆ.
ಅಂದ್ರೆ ಎಷ್ಟು ಟೈಮಿಗೆ ಒಂದ್ಸಲ ಬರಬೇಕು?
At least for first six months ಬರಲೇಬೇಕು, ತಿಂಗಳು ತಿಂಗಳು ಬಂದರೆ ಒಳ್ಳೆಯದು. ನಾವು ಚೆಕ್ ಮಾಡಿ ನೋಡ್ತಾ ಇರ್ತೇವೆ, ಯಾಕಂದರೆ ಫಸ್ಟ್ ಸಿಕ್ಸ್ ಮಂತ್ಸ್ ತುಂಬ ಇಂಪಾರ್ಟೆಂಟ್ ಆಗಿರ್ತದೆ.
ಹ್ಮ್ ಹ್ಮ್
ಏನಾದರೂ ಆದರೆ ಕುಡಿಯೋದು ಮತ್ತು ರೀಸ್ಟಾರ್ಟ್ ಮಾಡೋದು ಚಾನ್ಸಸ್ ಜಾಸ್ತಿ ಉಂಟು.
ಹ್ಮ್ ಅಂದ್ರೆ ರೀಸ್ಟಾರ್ಟ್ ಮಾಡಿದವ್ರು ಮತ್ತೆ ನಿಮ್ಮ ಹತ್ರ ಬರ್ತಾರ ಅನ್ನುವಂಥದ್ದು. ಅಂದ್ರೆ ಅವರೇ ಸ್ಟಾರ್ಟ್ ಮಾಡಿದ್ರಿಂದ ಅವ್ರಿಗೆ ಅವ್ರ ತಪ್ಪು ಅಂತ ಗೊತ್ತಿರುತ್ತೆ, ಮತ್ತೆ ಅವ್ರು ನಿಮ್ಮಲ್ಲಿ ಬಂದು.
ಮತ್ತು ಅವರಿಗೆ ಅದೇ ಅದೇ ಚಟದ ಮೇನ್ ಲಕ್ಷಣ ಅದೇ.
ಹ್ಮ್ ಹ್ಮ್
ಅದು ಅವರಿಗೆ ತರ್ಟಿ ಎಮ್ ಎಲ್ ಕುಡಿತೇನೆ ನಾನು ಅಂದರೆ ಅದು ತರ್ಟಿ ಎಮ್ ಎಲ್ ಅವರಿಗೆ ಕಿಕ್ ಸಿಗುವುದಿಲ್ಲ ಅವರಿಗೆ.
ಹ್ಮ್ ಹ್ಮ್
ಅವರಿಗೆ ಅದು ಜಾಸ್ತಿ ಜಾಸ್ತಿನೇ ಬೇಕು ಅದು ಇಫೆಕ್ಟ್ ತಗಲಿಕ್ಕೆ.
ಹ್ಮ್
ಸೊ ಮತ್ತೆ ಚಟ ಬಂದಿದ್ದೇ ಅವರಿಗೆ ಗೊತ್ತಾಗೋದಿಲ್ಲ.
ಹೌದು.
ಮತ್ತೆ ಸೈಡ್ ಎಫೆಕ್ಟ್, ಭ್ರಮೆ ಭ್ರಾಂತಿ ಎಲ್ಲ ಬರುವಾಗ, ಇಲ್ಲದೆ ಕುಡಿದು ಆಕ್ಸಿಡೆಂಟ್ ಆಗಿ ಬರುವಾಗ ಮತ್ತೆ ಮತ್ತೆ ಹಾಸ್ಪಿಟಲ್ಗೆ ಬರ್ತಾರೆ.
ಹ್ಮ್ ವಾಪಸ್.
ಇಲ್ಲಾಂದರೆ ಮನೆಯಲ್ಲಿ ಏನಾದರೂ ಜಗಳ ಆಯಿತು, ವರ್ಕಿಂಗ್ ಪ್ಲೇಸಲ್ಲಿ ಏನಾದರೂ ಜಗಳ ಆಯಿತು, ಸೊ ಆವಾಗ ಪ್ರಾಬ್ಲಮ್ ಇರುವಾಗ ಮತ್ತೆ ಹಾಸ್ಪಿಟಲ್ಗೆ ಬರ್ತಾರೆ.
ಹ್ಮ್
ಮತ್ತೆ ಅವರಿಗೆ ಅಡ್ಮಿಟ್ ಮಾಡಬೇಕು, ಮತ್ತೆ ಕೌನ್ಸಿಲಿಂಗ್ ಮಾಡಿ ನೋಡಬೇಕು, ಮತ್ತೆ ಸ್ಟಾರ್ಟಿಂದ ಮಾಡಬೇಕು.
ಹ್ಮ್ ಮತ್ತೆ ಸ್ಟಾರ್ಟಿಂದಲೇ ಮಾಡಬೇಕು. ಡಾಕ್ಟರ್, ಈಗ ಕೊನೆಯದಾಗಿ ವೀಕ್ಷಕರಿಗೆ ನೀವೇನು ಅಂದ್ರೆ ಈಗಿನ ಒಂದು ಇದರಲ್ಲಿ ಎಲ್ಲ ಏಜ್ನವರು, ಯಂಗ್ಸ್ಟರ್ನ ಹಿಡಿದು ಏಜ್ದವರು ಎಲ್ಲರೂ ಕೂಡ ಈ ಕುಡಿತದ ಚಟಕ್ಕೆ ಒಂದ ಪ್ರತಿಯೊಂದು ಮನೆಯಲ್ಲಿ ಒಬ್ರಲ್ಲೊಬ್ರು ಇರ್ತಾರೆ ಅನ್ನುವಂಥದ್ದು, ಒಂದು ಫ್ಯಾಮಿಲಿ ಅಂತ ಬಂದಾಗ ಒಬ್ರಾದ್ರೂ ಇರ್ತಾರೆ ಅನ್ನುವಂಥದ್ದು ಆಲ್ಮೋಸ್ಟ್ ಎಲ್ಲ ಮನೆಯಲ್ಲಿ ಅಲ್ಲದಿದ್ರು ಒಂದು ಸೆವೆಂಟಿ ಪರ್ಸೆಂಟ್ ಇರ್ತಾರೆ. ಅಂಥವ್ರಿಗೆ ನೀವೇನು ಹೇಳ್ತೀರಾ ಒಂದು ಕಿವಿ ಮಾತು ಹೇಳುವಂಥದ್ದು?
ಒಂದು ಈಗ ರೀಸೆಂಟ್ ಸ್ಟಡೀಸ್ ಏನು ಹೇಳ್ತಿದೆ ಅಂದರೆ, ಈಗ ನಾವು ಚಟಕ್ಕೆ ಅವಲಂಬಿಕೆ ಆದರೆ, ನಮಗೆ ಚಟದ ಲಕ್ಷಣ ಇದೆ ಮದ್ಯಪಾನದ್ದು, ನಮ್ಮ ಮಕ್ಕಳಲ್ಲಿ ಸಹ ಅದು ಚೇಂಜಸ್ ಕಂಡು ಬರ್ತದೆ.
ಹ್ಮ್
ಸೊ ಆಲ್ರೆಡಿ ನಮ್ಮ ಚಟದಿಂದ ಏನು ನಮ್ಮ ಬ್ರೈನಲ್ಲಿ ಚೇಂಜಸ್ ಇದೆ, ಅದು ನಮ್ಮ ಸಂತಾನಕ್ಕೂ ಅದು ಸ್ಪ್ರೆಡ್ ಆಗುತ್ತೆ.
ಹೌದು.
ಅವರ ಮಕ್ಕಳು, ನಮ್ಮ ಮಕ್ಕಳಿಗೆ ಅದು ಪೊಟೆನ್ಷಿಯಲ್ ಜಾಸ್ತಿ ಇರುತ್ತೆ ಅಡಿಕ್ಷನ್ ಆಗೋದು.
ಹಾಂ
ಸೊ ಅಂದರೆ ಅಷ್ಟು ಇಫೆಕ್ಟ್ ಬರ್ತದೆ. ಈವನ್ ನಮ್ಮದು ಜೆನೆಟಿಕ್ ಚೇಂಜಸ್ ಸಹ ಆಗ್ತದೆ, ಜೆನೆಟಿಕ್ ಬರೋದು ಚಾನ್ಸ್.
ಅದು ಜೆನೆಟಿಕ್ ಇಂದ ಬರೋ ಚಾನ್ಸಸ್ ಇರ್ತದೆ ಅಂತ.
ಈಗ ಶುಗರ್ ನೋಡಿ, ತಂದೆಗೆ ಶುಗರ್ ಇತ್ತು, ನನಗೆ ಶುಗರ್ ಬಂತು, ತಂದೆಗೆ ಬಿ ಪಿ ಇದೆ, ನನಗೆ ಸಹ ಬಿ ಪಿ, ಅದು ಫ್ಯಾಮಿಲಿ ಹಿಸ್ಟ್ರಿ ಇರ್ತದೆ.
ಹ್ಮ್ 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 ಓಕೆ ಹ್ಮ್ ಹ್ಮ್
ಸೇಮ್ ಆಲ್ಕೋಹಾಲ್ ಸಹ ಈಗ ಹೊಸ ಸ್ಟಡೀಸ್ ಕಂಡು ಬರ್ತದೆ, ಆಲ್ಕೋಹಾಲ್ ಸಹ ಚೇಂಜಸ್ ಕಂಡು ಬರ್ತದೆ, ಪೊಟೆನ್ಷ ಪೊಟೆನ್ಷಿಯಲ್ ಜಾಸ್ತಿ ಇರುತ್ತೆ.
ಹೌದು, ಜಾಸ್ತಿ ಇರ್ತದೆ.
ಹೌದು.
ಓಕೆ, ಅಂಥವ್ರಿಗೆ ಏನು ಹೇಳ್ತಾರೆ?
ಸೊ ಹಾಗಂದರೆ ಅಷ್ಟು ಅದು ಇಫೆಕ್ಟ್ ಬೀಳ್ತದೆ, ಸಂತಾನಕ್ಕೆ ಸಹ ಅದು ಇಫೆಕ್ಟ್ ಬೀಳೋ ಚಾನ್ಸಸ್ ಉಂಟು.
ಆಗುತ್ತೆ. ಹಾಂ
ಸೊ ಅದೇ ಕೇರ್ಫುಲ್ ಆಗಿರಬೇಕು, ಬೇಸಿಕಲಿ ಅವೇರ್ನೆಸ್ ಬೇಕು ಜನರಿಗೆ, ಈ ಥರ ಆಗೋದು ಚಾನ್ಸಸ್ ಉಂಟಂತ. ಸೊ ಯೂಶ್ವಲಿ ಆಲ್ಕೋಹಾಲಿಗೆ, ಮದ್ಯಪಾನಕ್ಕೆ ಯಾರು ಬ್ಲೇಮ್ ಮಾಡೋದಿಲ್ಲ, ಬೇರೆಕ್ಕೆ ಬ್ಲೇಮ್ ಮಾಡ್ತಾರೆ.
ಹೌದು.
ನನಗೆ ಸ್ಟ್ರೆಸ್ ಇದೆ, ನನಗೆ ಫೈನಾನ್ಸ್ ಲಾಸ್ ಇದೆ, ಅದರಿಂದ ಡ್ರಿಂಕ್ಸ್ ಡ್ರಿಂಕ್ಸ್ ಮಾಡೋದು.
ಹ್ಮ್ ಹ್ಮ್
ಬಟ್ ಯೂಶ್ವಲಿ ಇರೋದು ಚಟ, ಅದಕ್ಕೆ ಯಾರು ಅದಕ್ಕೆ ಅರಿವು ಇರೋದಿಲ್ಲ.
ಹ್ಮ್ ಹ್ಮ್
ಸೊ ಅದನ್ನು ಅರಿವು ಮಾಡಲಿಕ್ಕೆ ಅವೇರ್ನೆಸ್ ಟಾಕ್ಸ್ ಎಲ್ಲ ಜಾಸ್ತಿ ಮಾಡಬೇಕು ನಾವು.
ಹ್ಮ್ ಮಾಡಬೇಕು ಅಂತ. ಓಕೆ ಡಾಕ್ಟರ್, ಇಷ್ಟೊತ್ತು ನಮ್ಮ ಜೊತೆ ಕೂತ್ಕೊಂಡು ಮದ್ಯಪಾನದ ಚಟ ಮತ್ತು ಅದರಿಂದ ಆಗುವಂಥ ತೊಂದರೆಗಳ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿನ ನೀಡೋದಕ್ಕೆ ಧನ್ಯವಾದಗಳು. Thank you.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು arogya kirana ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಮದ್ಯಪಾನದ ಚಟ ಮತ್ತು ಅದರಿಂದ ಆಗುವಂತಹ ಪರಿಣಾಮಗಳ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳ್ಕೊಂಡ್ವಿ. ಮುಂದಿನ arogya kirana ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವೈದ್ಯರೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ V four news.